Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು K P T C L power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಒಂದು ನೇಮಕಾತಿ ಸಂಬಂಧಿಸಿದಂತಹ ಒಂದು Physical dates ಬಗ್ಗೆ ಅಪ್ಡೇಟ್ ಸಿಗಿದೆ ಸ್ನೇಹಿತರೆ. ಅಂದರೆ ಅಫಿಷಿಯಲ್ Physical ಡೇಟ್ಸ್ನ ನೀವು ಆ, ನೋಡಿರ್ಬೋದು. ಅದು ಕೇವಲ ಕೆ ಪಿ ಟಿ ಸಿ ಎಲ್ದು ಮಾತ್ರ. ಅದು ಎಲ್ಲ ಯೂಟ್ಯೂಬ್ ಚಾನಲ್ಗಿಂತ ಮುಂಚಿತವಾಗಿ ನಮ್ಮೊಂದು ಯೂಟ್ಯೂಬ್ ಚಾನಲು ಅಪ್ಡೇಟ್ ನೀಡಿದೆ ನಿಮಗೆ ಅದರ ಬಗ್ಗೆ. ಆ, ಈ ಒಂದು ನಾವೊಂದು ಹೇಳಿದಂತಹ ಡೇಟ್ಗಳ ಸಮೀಪವೇ ಈ ಒಂದು ಫಿಸಿಕಲ್ ಡೇಟ್ ಬಂದಿರುವಂಥದ್ದು. ಈಗಲಾದರೂ ಸಹ ನೀವು ಆ, ನಿಜ ಅಂತೇಳಿ ನಂಬಬಹುದು ನಾವು ನೀಡುವಂತಹ ಮಾಹಿತಿ. ಈಗ ನೆಕ್ಸ್ಟ್ ಇನ್ನೂ ಉಳಿದಿರುವಂಥದ್ದು ಅಂದರೆ ಅದರಲ್ಲಿ ಕೊಟ್ಟಿರುವಂಥದ್ದು ಕೇವಲ ಕೆ ಪಿ ಟಿ ಸಿ ಮಾತ್ರ. ಅದನ್ನು ಇನ್ನೊಂದು ಸಹ ಸಹ ನಿಮಗೆ ತೋರಿಸ್ತೇನೆ. ಈಗ ಮುಂದೆ ಅಂತಂದರೆ Bescom, mescom, HESCOM, ಚೆಸ್ಕಾಮು, ಜೆಸ್ಕಾಮ್ ನಿಗಮಗಳ ಒಂದು Physical ಯಾವಾಗಿರುತ್ತೆ. Okay, next K P T C ಎಲ್ದು hall ticket ಏನು ಬಿಟ್ಟಿದ್ದಾರೆ, ಅದರ ಒಂದು ಲಿಂಕ್ ಇಲ್ಲ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳೋಕ್ಕೆ ಲಿಂಕು ಅವ್ರು ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಅವರಿಗೆ ಕಾಲ್ ಮಾಡಿ ಕೇಳಿದಾಗ ಏನಂದ್ರು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಈ ಒಂದು ಮೊದಲು ನೋಟಿಫಿಕೇಷನ್ ಏನು ಬಂದಿದೆ ಅಂತಂದು ನೋಡ್ತಾ ಹೋಗೋಣ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇದು ಕೇವಲ K P T C L ಸಂಬಂಧಪಟ್ಟಿರುವಂಥದ್ದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಆ, ಅವರು ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಹದಿನಾಲ್ಕು ಹತ್ತು ಏನೋ ನೋಟಿಫಿಕೇಶನ್ ಬಂದಿದ್ದಾಯಿತು. ಇಲ್ಲಿ ಫಿಸಿಕಲ್ ಡೇಟ್ ಸಹ ಹೇಳಿರುವಂಥದ್ದು ಅವ್ರು ನೋಡಿರ್ಬೋದು. ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರು, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿಯಲ್ಲಿ ಈ ಒಂದು ನಾಲ್ಕು ಒಂದು ಜಿಲ್ಲೆಗಳಲ್ಲಿ ಫಿಸಿಕಲ್ ಡೇಟನ್ನು ಮಾಡ್ ಫಿಸಿಕಲ್ ನಡೆಸ್ತಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ಇಪ್ಪತ್ತೆಂಟು ಐದರಿಂದ ನೀವು ಕರೆಪತ್ರಗಳನ್ನ ಡೌನ್ಲೋಡ್ ಮಾಡ್ಕೋಬೋದು, ಅಂದರೆ ಹಾಲ್ ಟಿಕೆಟನ್ನು. ಈ ಹಾಲ್ ಟಿಕೆಟನ್ನು ನೀವು ಎಲ್ಲ ಗ್ರೂಪ್ಗಳಲ್ಲಿ ಲಿಂಕ್ ಹಾಕಿದ್ದಾರೆ. ಅದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳುವಂಥ ಲಿಂಕ್ ಅಲ್ಲ ಸ್ನೇಹಿತರೆ, ಇದು ವೆಬ್ಸೈಟ್ ಲಿಂಕನ್ನು ನಿಮಗೆ ಹಾಕಿರುವಂಥದ್ದು ಎಲ್ಲರೂ ಸಹ. ಅದಕ್ಕೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಇನ್ನೂ ಲಿಂಕ್ ಹಾಕಿಲ್ಲ. ನಿಮಗೆ ಸಪ್ರೇಟ್ ಆದಂತಹ ಒಂದು ಹಾಲ್ ಟಿಕೆಟ್ಗೋಸ್ಕರನೇ ಒಂದು ಲಿಂಕ್ ಬರುತ್ತೆ. ಆ ಒಂದು ಲಿಂಕ್ ಬಂದ ನಂತರ ನಾನು ನಿಮ್ಗೆ ಹೇಳ್ತೀನಿ. K P T C L ಅವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಏನಂದರು ಅಂತಂದರೆ, ಇದು ಇಪ್ಪತ್ತೆಂಟು ಅಂದರೆ ಮಂಡೇ ಬರುತ್ತೆ ಅಲ್ವಾ ಸರ್? ಮಂಡೇ ಮಂಡೇ ಅಷ್ಟೊತ್ತಿಗೆ ನಿಮಗೆ ಒಂದು ಲಿಂಕನ್ನು ನಾವು ಬಿಡ್ತೀವಿ. ಇನ್ನು ಈ ಫಿಸಿಕಲ್ ಏನು ಅಧಿಸೂಚನೆ ಇದೆ, ಕೇವಲ ಇದು ಪತ್ರಿಕಾ ಪ್ರಕಟಣೆ ಮೂಲಕ ಬಂದಿರುವಂಥದ್ದು. ಇನ್ನು ಅಫಿಷಿಯಲ್ ವೆಬ್ಸೈಟಲ್ಲಿ ಸಹ ಇದ್ರ ಬಗ್ಗೆಯೂ ಡಿಸ್ಕಷ್ ಅಂದರೆ ಬಿಡುಗಡೆ ಮಾಡಿಲ್ಲ. ಅಫಿಷಿಯಲ್ ವೆಬ್ಸೈಟಲ್ಲಿ ಅವರು ಸೋಮವಾರದಷ್ಟೊತ್ತಿಗೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ನಿಮಗೆ ಫಿಸಿಕಲ್ ಸೆಂಟರ್ಗಳ ಬಗ್ಗೆ, ಫಿಸಿಕಲ್ ಬಗ್ಗೆ ಮಾಹಿತಿಯು ಸಹ ಇರುತ್ತೆ. ನಿಮಗೆ ಒಂದು ಅಫಿಷಿಯಲ್ ನೋ ಏನು ವೆಬ್ಸೈಟಲ್ಲೇ ಬರುತ್ತದೆ ಸ್ನೇಹಿತರೆ. ಈ ನಾಲ್ಕು ನಿಗಮಗಳಲ್ಲಿ ಯಾವ್ಯಾವ ಸ್ಥಳಗಳಲ್ಲಿ ಫಿಸಿಕಲ್ ನಡೀತೆ ಎಂಬುದು ವೆಬ್ಸೈಟಲ್ಲಿ ಬಂದ ನಂತರವೇ ನಮಗೆ ಗೊತ್ತಾಗುವಂಥದ್ದು. ಇನ್ನು ಉಳಿದಂತಹ ಎಸ್ಕಾಮು, ಚೆಸ್ಕಾಮು, mescom, ಜೆಸ್ಕಾಮ್ ಒಂದು Physical ಯಾವಾಗಿರುತ್ತೆ ಅಂತಂದರೆ ಅದು ಸಹ ಇದೇ ಒಂದು ದಿನಾಂಕಗಳ ಮಧ್ಯೆ ಆರಂಭ ಆಗ್ತದೆ. ಬಟ್ ಮೇ ಹದಿನೈದರ ಒಳಗಡೆ ನಿಮ್ಮ ಒಂದು ಫಿಸಿಕಲ್ಲು ಎಲ್ಲ ಒಂದು ಫಿಸಿಕಲ್ಗಳು ಆರಂಭ ಆಗ್ತವೆ. ಓಕೆ, ನಮ್ಮ ಮೊದಲೇ ಹೇಳಿದೆ ಮೇ ಹದಿನೈದರ ನಂತರ ಅಥವಾ ಮೇ ಹದಿನೈದರ ಒಳಗಡೆ ನಿಮಗೆ Physical ಸ್ಟಾರ್ಟ್ ಆಗ್ತವೆ ಅಂತೇಳಿ. ಮೇ ಹದಿನೈದರ ಒಳಗಡೆ ಎಲ್ಲ ನಿಗಮಗಳ ಒಂದು Physical ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ಈ ಸೋಮವಾರದ ಅಷ್ಟೊತ್ತಿಗೆ ನಿಮಗೆ ಎಲ್ಲ ನಿಗಮಗಳ ಒಂದು Physical ಡೇಟು ನೀವು ನೋಡ್ತೀರ. ಸೋಮವಾರ ಅಥವಾ ಮಂಗಳವಾರದಷ್ಟೊತ್ತಿಗೆ ಈ ಒಂದು Physical ಡೇಟನ್ನು ನೀವು ನೋಡ್ಬೋದು. ಹಾಗಾಗಿ ಇನ್ನು ಯಾವುದೇ ಒಂದು ನಿಗಮಗಳ ಒಂದು Physical ಡೇಟ್ ಆಗಿರ್ಬೋದು ಅಫಿಷಿಯಲ್ ವೆಬ್ಸೈಟಲ್ಲಿ ಇನ್ನೂ ಸಹ ಅವರು ಅಪ್ಡೇಟನ್ನು ನೀಡಿಲ್ಲ. ಅದನ್ನು ಸೋಮವಾರದ ಅಷ್ಟೊತ್ತಿಗೆ ನೀಡ್ತೀವಿ ಅಂತ ಹೇಳಿದರೆ ಸ್ನೇಹಿತರೆ. ಹಾಗಾಗಿ ಸೋಮವಾರದವರೆಗೂ ಸಹ ನಾವೆಲ್ಲ ಕಾದರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೀತದೆ. ನೆಕ್ಸ್ಟ್ ಯಾವುದೇ ನಿಗಮದ ಬಗ್ಗೆ ಅಪ್ಡೇಟ್ ಬರಲಿ ಮತ್ತು K P T C L ಬಗ್ಗೆ ಒಂದು ಅಫಿಷಿಯಲ್ ಅಪ್ಡೇ ವೆಬ್ಸೈಟಲ್ಲಿ ಇನ್ನೂ ಅಪ್ಡೇಟ್ ಬಂದಿಲ್ಲ. ಆ ಅಪ್ಡೇಟ್ ಬಂದ ನಂತರವೇ ನಾವು ಮತ್ತೆ ಒಂದು ವೀಡಿಯೋ ಮೂಲಕ ನಾನು ನಿಮಗೆ ಹೇಳ್ತೀನಿ. ಈಗಲಾದರೂ ಸಹ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ನಂಬಿಕೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.